Hi
Hi. Hi.
hi okay hi hi ಎಲ್ಲರೂ ಹೇಗಿದ್ದೀರಾ? Well welcomes to Charithya vlog. Hi, ಎಲ್ಲರೂ ಹೇಗಿದ್ದೀರಾ? Welcomes to Charithya's vlog. ನಾನು ನನ್ನ ಮಗಳು ಇಬ್ಬರು ಈವ್ನಿಂಗ್ ವಾಕ್ ಹೋಗ್ತಾ ಇದ್ದೀವಿ ಅಲ್ವಾ ಮಗಳ? ಸೊ ಇದು ನನ್ನ evening routine evening routine vlog ಆಗಿರುತ್ತೆ. ನನ್ನ ಮಗಳು ಅವಳಗವಳೆ ಹ್ಞೂ ಹ್ಞೂ ಅಂತ ಇದ್ದಾಳೆ ಕೋರಸ್ಸು. ಸೊ ನನ್ನ ಮಗಳ ಜೊತೆ ಹೇಗೆಲ್ಲ ಕಾಲ ಕಳಿತೀನಿ ಅಂತ ನೋಡೋಣ, ಓಕೆನಾ? Bye.
Bye.
Hi. Please subscribe ಮಾಡ್ಕೊಳ್ಳಿ.
Makali. Papa.
ಏಂತಕ್ಕೆ ಎಂತಕ್ಕೆ ಬರುತ್ತೆ ಎಂತಕ್ಕೆ ಬರುತ್ತೆ?
ಚಳಿ ಬರ್ತದೆ.
ಆ ಚಳಿ ಆಗ್ತಿದ್ಯಾ?
ಚಳಿ.
ಶೆಕೆಲಿ ಇವಾಗ ಶೆಕೆಲಿ ಯಾವ ಸೀಮೆ ನಿನಗೆ ಚಳಿ ಆಗುತ್ತೆ? ಹಾಂ ಚಿನ್ನಿ, ವಾಕಿಂಗ್ ಹೋಗೋಣ ನಾವು. ಎಲ್ಲಿಗೆ ಹೋಗೋಣ?
ವಾಕಿಂಗ್.
ವಾಕಿಂಗ್ ಹೋಗೋಣ. ಹ್ಞೂ ಓಕೆ
ಬಾ. ಪುಟ್ಟಮ್ಮ ಮಾಡ.
ಆಯಿತು
ಪುಟ್ಟಮ್ಮ ಮಾಡ.
ಆಯ್ತಮ್ಮ. ಹೋಗಿ.
ಚಾರುಗೆ ಆಚೆ ಹೋಗೋದು, ಆಚೆ ಸುತ್ತೋದು ಅಂದರೆ ಫುಲ್ ಖುಷಿ. ನೋಡಿ ಫುಲ್ ರೆಡಿ ಆಗಿಬಿಟ್ಟಿದ್ದಾಳೆ ಸೈಕಲಲ್ಲಿ. ಈ ಸೈಕಲ್ ಇರೋದಕ್ಕೆ ಅವಳನ್ನ ಎಲ್ಲಿಗೆ ಬೇಕಾದರೂ ಆರಾಮಾಗಿ ಕರ್ಕೊಂಡು ಹೋಗ್ಬೋದು, ಕರ್ಕೊಂಡು ಬರ್ಬೋದು. ಇದು ಕೂಡ ಚಾರುಗೆ ಗಿಫ್ಟೇ ಕೊಟ್ಟಿದ್ದು, ಅವ್ರ ಚಿಕ್ಕಪ್ಪ ಕೊಡಿಸಿರೋದು.
ಹಾಂ, ಎಲ್ಲಿಗೆ ಹೋಗೋಣ?
ಪಾಕುಗೆ.
ಪಾರ್ಕಿಗೆ ಹೋಗೋಣ. ಹ್ಞೂ
ಪಾರ್ಕಿಗೆ ಹೋಗೋಣ ಅಂತೇನೋ ಹೊರಟ್ವಿ. ವೆದರ್ ನೋಡಿದ್ರೆ ಹೀಗಿತ್ತು, ಫುಲ್ಲು ಮಳೆ ಬರೋ ಥರ. ಕೆಲವು ಕಡೆ ಫುಲ್ ಬಿಸಿಲೈತೆ, ಒಂದೊಂದು ಕಡೆ ಫುಲ್ ನೆರಳು ನೆರಳು ಥರ. ಆದರೂ ಕರ್ಕೊಂಡು ಹೋದ್ವಿ ಮೇಡಮ್ನ. ಮೇಡಮ್ ಒಂದು ಸತಿ ಆಚೆ ಬಂದರೆ ಇನ್ನು ಮತ್ತೆ ರಿಟರ್ನ್ ಹೋಗಲ್ಲ. ಪಾರ್ಕಿಗೆ ಹೋಗಿ ಆಟ ಆಡಿ ಮತ್ತೇ ರಿಟರ್ನ್ ಬರೋದು, ಇಲ್ಲ ಅಂದರೆ ಅಷ್ಟೇ ನನ್ನನ್ನು ಅಲ್ಲೇ ಬಿದ್ದು ಒದ್ದಾಡ್ರು ಒದ್ದಾಡ್ಬಿಡ್ತಾಳೆ ಆ ಥರ. ಅವಳಂತೂ ಫುಲ್ ಖುಷಿ. ಅದು ತುಳಿಯೋಕ್ಕಾಗುತ್ತೆ, ಆದರೂ ಸೈಕಲ್ ತುಳಿಯೋದೇ ಇಲ್ಲ, ನಾನೇ ತಳ್ಳಬೇಕು ಮೇಡಮ್ಗೆ. ಫೈನಲಿ ನಾವು ನಮ್ಮ ಮನೆ ಹತ್ರ ಇರುವಂಥ ಒಂದು ಪುಟ್ಟ ಪಾರ್ಕ್ ಇದು ನಮ್ಮ ಅಪಾರ್ಟ್ಮೆಂಟಲ್ಲಿ. ತುಂಬ ಮನ್ಸಿಗೆ ಹಗುರ ಅನಿಸುತ್ತೆ. ಇಲ್ಲಿ ಗ್ರೀನರಿ ಅಂತೂ ಫುಲ್ಲು, ಹಾಗೆ ನೀಟಾಗಿ ಇಲ್ಲಿ ಮೇಂಟೆನೆನ್ಸ್ ಕೂಡ ಮಾಡ್ತಾ ಇದ್ದಾರೆ. ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಇಲ್ಲಿ ನೋಡಿ, ಒಂದು ಹೂವು ಕಿತ್ತಿಟ್ರೆ ಒಂದು ನಿಮಿಷನೂ ಇಟ್ಕೊಂಡಿಲ್ಲ, ಎಷ್ಟು ಕ್ಯೂಟಾಗಿ ಕಾಣಿಸ್ತಾಳೆ ನೋಡಿ, ಒಂದು ಸೆಕೆಂಡು ಇಟ್ಕೊಳ್ಳಲ್ಲ.
ಹ್ಞೂ ಚೆನ್ನಾಗಿ ಕಾಣಿಸ್ತಿದ್ಯಾ?
ಹಾಗೆ ಅಲ್ವಾ, ಮಕ್ಳ ಜೊತೆ ಇದ್ದರೆ ನಾವು ಮಕ್ಕಳಾಗ್ಬಿಡ್ತೀವಿ. ಅವ್ರು ಏನು ಮಾಡ್ತಾರೋ ಅದನ್ನು ನಾವು ಮಾಡಬೇಕು ಅನಿಸ್ತಾ ಇರುತ್ತೆ. ಅವಳು ಜೋಕಾಲಿ ಆಡ್ತಿದ್ರೆ ನನ್ನನ್ನು ಕರಿತಾ ಇರ್ತಾಳೆ, ಬಾ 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 ಆಡು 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 ಅಂತ. ಆದ್ರೂ ಭಯ ಆಗುತ್ತೆ ನನಗಂತೂ, ಅವಳನ್ನ ಆಡ್ಸೋದಕ್ಕೆ ಭಯ ಆಗ್ತಾ ಇರುತ್ತೆ. ಅವತ್ತು ಸ್ವಲ್ಪ ನಾವು ಬೇಗ ಹೋಗಿದ್ದಕ್ಕೆ ಪಾರ್ಕಲ್ಲಿ ಯಾರೂ ಬೇರೆ ಮಕ್ಳು ಯಾರೂ ಇರಲಿಲ್ಲ. ಅವಳೇ ಒಬ್ಬಳೇ ಎಂಜಾಯ್ ಮಾಡ್ತಾ ಇದ್ದಾಳೆ.
ನಿಮ್ಮ
She is extremely happy.
ಹ್ಞೂ ಹ್ಞೂ ಏನದು?
ಕತ್ತ
ಕತ್ತೆನಾ?
ಕತ್ತ
ಕತ್ತೆ ಅಲ್ಲ, ಡಾಗಿ.
ಕತ್ತ ರೋಗಿ
ಹ್ಞೂ ಬೌ ಬೌ ಡಾಗಿ. ಡಾಗಿ ಹೇಗಪ್ಪ ಓಡಿಸುತ್ತೆ ತೋರಿಸಿ, ಹೆಂಗೆ ತೋರಿಸಿ, ಹಂಗೆ ಓಡ್ತೀರಾ? ಚಿಕ್ಕ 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 ಚಿಕ್ಕ. ಜೋಜೋ ಹೇಗೆ ಮಾಡೋದು? ಚಿನ್ನಿ ಬನ್ನಿ, ಮಳೆ ಬರ್ತಿದೆ, ಹೋಗ್ಬಿಡೋಣ. ಮಳೆ ಬರುತ್ತೆ.
ಅವಳ ಜೊತೆ ಸಮಯ ಕಳೆಯೋದು ನನಗೆ best part in a day. ಆ ದಿನ ನನಗೆ ಎಷ್ಟೇ ಬ್ಯುಸಿಯಾಗಿದ್ದರೂ ಅವಳ ಜೊತೆ ಒಂದು ಸ್ವಲ್ಪ ಸಮಯ ಕಳೆದ್ರೆ ಮನಸ್ಸು ತುಂಬ ಹಗುರ ಅನಿಸುತ್ತೆ. ಇವಳಂತೂ ಒಂದು ಕಿತಾಪತಿ ಮಾಡ್ತಾ ಇರ್ತಾಳೆ ನೋಡಿ, ಇದೇನೋ ಕಾಯಿ ಎತ್ಕೋತಾ ಇದ್ದಾಳೆ. ಇದನ್ನೆಲ್ಲ ನೋಡಿದಾಗ ಏನು ಹೇಳ್ತಾರೆ ಗೊತ್ತಾ, ನಮ್ಮ ಮನೇಲಿ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಅಜ್ಜಿ ಕೂಡ ಇದೇ ಥರ ಕಾಯಿಗಳನ್ನೆಲ್ಲ ಎತ್ಕೊಬರ್ತಿದ್ರಂತೆ ಮಾರೋದಕ್ಕೆ. ಇವಳು ನೋಡಿ ಅದೇ ಕೆಲಸ ಮಾಡ್ತಾರೆ. ನಮ್ಮ ಪೂರ್ವಜರದ್ದು ಒಂದೊಂದು ಅಂಶ ಇರುತ್ತೆ ಅಂತ ಹೇಳ್ತಾರಲ್ಲ ಹಾಗೆ.
ನಡಿ.
ಇವಾಗ ಮನೆಗೆ ಹೋಗ್ತಾ ಇದ್ದೀವಿ, ಮಳೆ ಬರೋ ಥರ ಆಗಿತ್ತು, ಮತ್ತು ಯಾರು ಮಕ್ಕಳು ಕೂಡ ಇರಲಿಲ್ಲ. ಸೊ ಇಬ್ಬರೇ ಇದ್ದಿದ್ದರಿಂದ ಬೇಗ ರಿಟರ್ನ್ ಆಗಿಬಿಟ್ವಿ. ಈ ಹೂಗಳನ್ನೆಲ್ಲ ನೋಡ್ತಿದ್ರೆ ಮನಸ್ಸಿಗೆ ಎಷ್ಟು ಹಗುರ ಅನಿಸುತ್ತೆ ಅಲ್ಲ. ಎಷ್ಟೇ ಟೆನ್ಷನ್ ಇದ್ದರೂ ಈ ಥರ ಪರಿಸರದಲ್ಲಿ ಒಂದೆರಡು ನಿಮಿಷ ಕಾಲ ಕಳೆದ್ಬಿಟ್ಟು ಬಂದುಬಿಟ್ರೆ ಮೈಂಡು ತುಂಬ ರಿಫ್ರೆಶಿಂಗ್ ಫೀಲ್ ಆಗಿಬಿಡುತ್ತೆ. ನನಗಂತೂ ಈ ಪ್ಲೇಸ್ ತುಂಬ ಇಷ್ಟ ನಮ್ಮ ಮನೆ ಹತ್ರ. ಇಲ್ಲಿ ಬಂದು ನೋಡಿ ಏನೋ ತಲಾಟೆ ಮಾಡ್ತಾ ಇದ್ದಾಳೆ. ನಾವು ಬಂದ್ವಿ, ಮಳೆ ಶುರು ಆಯಿತು. ಸೊ ಅದಕ್ಕೆ ಬಿಸಿ ಬಿಸಿ ಕಾಫಿ ಮಾಡ್ಕೋತಾ ಇದ್ದೀವಿ. ಮಳೆ ಜೊತೆ ಕಾಫಿ ಬೆಸ್ಟ್ ಕಾಂಬಿನೇಷನ್ ಅಲ್ವಾ.
ನನಗಂತೂ ಕಾಫಿ ಅಂದರೆ ತುಂಬ ಇಷ್ಟ. ಏನೇ ಸ್ಟ್ರೆಸ್ ಇರಲಿ ಒಂದು ಕಪ್ ಕಾಫಿ ಕುಡಿದ್ರೆ ಎಲ್ಲ ಹೊರಟೋಗ್ಬಿಡುತ್ತೆ. ಆದರೆ ಅತಿಯಾಗಿ ತಗೊಳ್ಳಲ್ಲ, ಸಂಜೆ ಟೈಮ್ ಮಾತ್ರನೇ. ಈ ಸಂಜೆ ಟೈಮ್ ಒಂಥರ ರಿಲ್ಯಾಕ್ಸಿಂಗ್ ಟೈಮ್. ಕಾಫಿ ಜೊತೆ ಕೂತ್ಕೊಂಡ್ರೆ ಫುಲ್ ರಿಲ್ಯಾಕ್ಸ್ ಆಗಿಬಿಡುತ್ತೆ. ಬೆಳಗ್ಗೆ ಎದ್ದರೆ ಏನು ಕೆಲಸ ಮಾಡೋದು, ಏನು ನಾಷ್ಟ ಮಾಡೋದು, ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋದು, ಇದೇ ತಲೇಲಿ ಓಡ್ತಾ ಇರುತ್ತೆ. ಸಂಜೆ ಇಲ್ಲಿ ರಿಲ್ಯಾಕ್ಸ್ ಆದರೆ ಬೆಸ್ಟ್. ಇಲ್ಲಿ ನಮ್ಮ ಅತ್ತೆ ಪೂಜೆ ಮಾಡ್ತಾ ಇದ್ದಾರೆ, ನಾನು ನಮ್ಮ ಪುಟಾಣಿ ಜೊತೆ ಆಟ ಆಡ್ತಾ ಇದ್ದೀನಿ. ನನ್ನ ಬಂಗಾರಿ ಇದು. ಎಲ್ಲರೂ ಬಿಳಿ ಗೋಡೆ ನೋಡಿ ದೃಷ್ಟಿ ಆಗಿಬಿಡುತ್ತೆ ನನ್ನ ಬಂಗಾರಿಗೆ. ಮುತ್ತಮ್ಮ.
ನಿಂಗೆ ಮಮ್ಮಿ ಅಂದರೆ ಇಷ್ಟನಾ?
ಹ್ಞೂ.
ಎಷ್ಟಿಷ್ಟ?
ಮುರುಷ್ಟ.
ಹಾಂ,
ಮುರುಷ್ಟ.
ಎಷ್ಟಿಷ್ಟ?
ಮುರುಷ್ಟ.
ಮೂರು ಇಷ್ಟನಾ?
ಹ್ಞೂ.
ಫ್ಯಾಮಿಲಿ ಟೈಮ್ ಕೂಡ ಅಷ್ಟೇ ಮುಖ್ಯ. ಕಾಫಿ ಟೈಮ್ ಥರ ಫ್ಯಾಮಿಲಿ ಟೈಮು ಇಂಪಾರ್ಟೆಂಟ್. ಇಲ್ಲಿ ನಾನು, ನಮ್ಮ ಅಕ್ಕ, ನಮ್ಮ ಪುಟಾಣಿ ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗ್ತೀವಿ. ಈಗ ಇಲ್ಲಿ ಸ್ವಲ್ಪ ಅಕ್ಕಿ ಇತ್ತು, ರುಬ್ಬಿ ಇಟ್ಟು ಹೀಗೆ ಹಾಲು ಕಾಯೋಕ್ಕೆ ಅಂತ ಇಟ್ಟೆ. ಅಷ್ಟರಲ್ಲಿ ನನ್ನ ಮಗಳು ಬರ್ತಾಳೆ. ನನ್ನ ಮಗಳು ನಾನು ಏನು ಕೆಲಸ ಮಾಡ್ತಿದ್ರು ಅಲ್ಲಿ ನನ್ನ ಹಿಂದೆ ಮುಂದೆ ತಿರುಗ್ತಾನೆ ಇರಬೇಕು, ಇಲ್ಲ ಅಂದರೆ ಅವಳಿಗೆ ಸಮಾಧಾನನೇ ಆಗೋದಿಲ್ಲ.
ಪಾತ್ರೆ ತೊಳಿತೀನಿ.
ಯಾರು?
ನಾನು.
ನೀನೇನು ಮಾಡ್ತೀಯಾ?
ಪಾತ್ರೆ ತೊಳಿತೀನಿ ನಾನು.
ಅಡುಗೆ ಮಾಡ್ದಲ್ವಾ?
ಮಾಡ್ತೀನಿ ಇವಾಗ.
ಏನು ಅಡುಗೆ ಮಾಡ್ತೀಯಾ?
ಸಾಂಬಾರು ಬರುತ್ತಾ?
ಸಾಂಬಾರು ಮಾಡ್ತೀಯಾ?
ಹ್ಞೂ.
ಏನು ಸಾಂಬಾರು ಮಾಡ್ತೀಯಾ?
ಅಡುಗೆ ಮಾಡ್ತಾಳಂತೆ ನೋಡಿ. ಇವಾಗ ಹಾಗೆ ನೈಟಿಗೆ ಅಡುಗೆ ಮಾಡೋದಕ್ಕೆಲ್ಲ ಸೊಪ್ಪೆಲ್ಲ ತಗೋತಾ ಇದ್ದೆ. ಅವಳಲ್ಲೇ ತಲೆ ಹರಟೆ ಮಾಡ್ಕೊಂಡು ಕೂತಿರ್ತಾಳೆ, ಎಲ್ಲೂ ಹೋಗೋದಿಲ್ಲ ಅಂತ. ನೋಡಿ ಚೊಂಬಲ್ಲಿ ನೀರು ಕುಡಿಯೋಕೆ ಹೋಗ್ತಿದ್ದಾಳೆ, ದೊಡ್ಡ ಮನುಷ್ಯ. ಒಂದೊಂದು ಕಿತಾಪತಿ ನೆನೆಸ್ಕೊಂಡ್ರೆ ಒಂದೊಂದ್ಸಲ ಕೋಪ ಬರುತ್ತೆ, ಆದರೆ ಅದನ್ನೇ ಇನ್ನೊಂದ್ಸಲ ನೆನೆಸ್ಕೊಂಡ್ರೆ ಅಷ್ಟೇ ಖುಷಿ ಆಗ್ತಾ ಇರುತ್ತೆ.
charu ಇವಾಗ ಸದ್ಯಕ್ಕೆ ಅವ್ರ ತಾತನ ಜೊತೆ ಆಚೆ ಹೋದ್ಲು. ಈಗ ಕೆಲಸ ಹೇಗೋ ಶುರು ಮಾಡ್ತಾ ಇದ್ದೀವಿ. ಸಿಂಪಲ್ಲಾಗಿ ಸೊಪ್ಪು ಸಾರು ಹೇಗೆ ಮಾಡ್ತಾರೆ ನಮ್ಮ ಕಡೆ, ಈಸಿಯೆಸ್ಟ್ ಅಂದರೆ ಈಸಿಯೆಸ್ಟ್ ಸಾಂಬಾರು. ಸೊ ಕ್ವಿಕ್ಕಾಗಿ ರೆಸಿಪೀಸ್ ನೋಡೋಣ ಬನ್ನಿ, ಓಕೆನಾ? ಇಲ್ಲಿ ಸೊಪ್ಪು, ದಂಟಿನ ಸೊಪ್ಪು ತೊಳೆದು ಇಟ್ಕೊಂಡಿದ್ದೀನಿ. ಸೊಪ್ಪು ಇವಾಗ ಸ್ವಲ್ಪ ಬೇಯೋದಕ್ಕೆ ಹಾಕ್ಬಿಡೋಣ, ಓಕೆನಾ?
ನೀರು ಕಾಯ್ತಾ ಕಾಯೋಕ್ಕಿಟ್ಟಿದ್ದೆ. ಸೊ ನೀರು ಕಾದಿದೆ, ಅದಕ್ಕೆ ಸೊಪ್ಪನ್ನ ಹಾಕಿ ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು ಅಷ್ಟೆ. ಹತ್ತು ಹದಿನೈದು ನಿಮಿಷದಲ್ಲಿ ಸೊಪ್ಪು ಬೆಂದೋಗ್ಬಿಟ್ಟಿರುತ್ತೆ. ಈಗ ಅದಕ್ಕೆ ಬೇಯೋದಕ್ಕೆ ಒಂದು ಆರು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ತಾಯಿದ್ದೀನಿ.
ಬೇಯೋದಕ್ಕೆ ಬಿಸಿನೀರಿಗೆ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಉಪ್ಪು ಕೂಡ ಹಾಕೋಬೇಕು. ಈಗಲೇ ಉಪ್ಪು ಹಾಕ್ಕೊಂಡು ಬೇಯಿಸ್ಕೋಬೇಕು.
ರುಬ್ಬೋದಕ್ಕೆ ಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಇದ್ರ ಜೊತೆ ಬೇಯಿಸ್ಕೊತಿದ್ದೀವಲ್ಲ ಸೊಪ್ಪು ಮತ್ತು ಮೆಣಸಿನ್ಕಾಯಿ, ಇಷ್ಟು ರುಬ್ಕೊಂಡ್ರೆ ಸಾಕು. ಸೊ ಇದು ಬೆಂದಿದೆ, ಇವಾಗ ಇದನ್ನು ಆಫ್ ಮಾಡಿಬಿಡೋಣ.
ಸೊಪ್ಪನ್ನ ನೀರಿಂದ ಸಪ್ರೇಟ್ ಮಾಡಿಕೊಂಡು ಅದು ಸ್ವಲ್ಪ ಬಿಸಿನ ಹಾರೋದಕ್ಕೆ ಬಿಡಬೇಕು. ಈ ಥರ ನೀರೆಲ್ಲ ಬೇರೆ, ಸೊಪ್ಪು ಸಪ್ರೇಟ್, ಈ ಥರ ಮಾಡ್ಕೋಬೇಕು.
ಸೊ ಇವಾಗ ಇವಿಷ್ಟು ಹಾಕಿರೋಣ. ಅದಕ್ಕೆ ಸೊಪ್ಪು ಬೇಯಿಸಿರೋ ನೀರು ಸ್ವಲ್ಪ ಹಾಕಿ
ಇದಷ್ಟನ್ನು ರುಬ್ಕೋಬೇಕು ನುಣ್ಣಗೆ.
ಅದು ರುಬ್ಬಾಗಿದೆ. ಇದಕ್ಕೆ ಇವಾಗ ಸೊಪ್ಪು ಹಾಕಬೇಕು. ಇವಾಗ ನಾವೇನು ಬೇಯಿಸ್ಕೊಂಡಿದ್ವೋ ಆ ಸೊಪ್ಪಲ್ಲಿ ಅರ್ಧ ಸೊಪ್ಪನ್ನ ನಂಚೋದಕ್ಕೆ ಎತ್ತಿಟ್ಕೋಬೇಕು, ಇನ್ನು ಅರ್ಧ ಸೊಪ್ಪನ್ನ ಮಾತ್ರ ರುಬ್ಕೋಬೇಕು. ಸೊ ಹಾಕೋಬಿಡೋಣ ರುಬ್ಬೋದಕ್ಕೆ. ಅದು ನಮ್ಮ ಸೊಪ್ಪು ಸಾರಿಗೆ ಬೇಕಾಗಿರೋ ಚಟ್ನಿ ರೆಡಿ ಆಗಿದೆ. ಇದನ್ನು ನೆಕ್ಸ್ಟ್ ಹೇಗೆ ಸಾಂಬಾರು ಮಾಡ್ಕೊಳ್ಳೋದು ಹೇಳ್ತೀನಿ, ಓಕೆನಾ? ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ಪೇಸ್ಟ್ನ ಹಾಕೋಬೇಕು. ನಾನು ಇದರಲ್ಲಿ ಅರ್ಧ ಬಟ್ಲಷ್ಟು ಹಾಕೋತಿದ್ದೀನಿ. ಇವಾಗ ಸೊಪ್ಪು ಬಿಸಿ ಇತ್ತಲ್ವ, ಪೇಸ್ಟು ಕೂಡ ಬಿಸಿ ಇದೆ, ಅದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಸೊಪ್ಪು ಬೇಯಿಸಿರೋಂಥ ನೀರು ತಣ್ಣಗಾಗಬೇಕು, ಆಮೇಲೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
ಈ ಪೇಸ್ಟು ಮತ್ತು ನೀರು ಎರಡು ತಣ್ಣಗಾಗಿದೆ. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ತೆಳು ಬೇಕು ಅಂದರೆ ಸ್ವಲ್ಪ ಜಾಸ್ತಿ ನೀರಿಗಿಂತ ಮೊಸರು ಹಾಕೋಬೇಕು. ಮೊಸರು ಹಾಕ್ಕೊಂಡಾದಮೇಲೆ ನೀರನ್ನ ಇನ್ನೂ ಬೇಕು ಅಂದರೆ ಹಾಕ್ಕೊಳ್ಳಿ. ನಾನು ಇಲ್ಲಿ ಅಷ್ಟು ಪೇಸ್ಟಿಗೆ ಒಂದು ಕಾಲು ಲೀಟ್ರಷ್ಟು ಮೊಸರು ಹಾಕಿದ್ದೀನಿ ನೋಡಿ. ಇವಾಗ ಇನ್ನೂ ಗಟ್ಟಿ ಅಂತಲೇ ಅನ್ನಿಸ್ತಿದೆ ನನಗೆ. ಸೊ ಇವಾಗ ಬೇಯಿಸಿರುವಂಥ ನೀರೇನಿರುತ್ತೆ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೋಡ್ಕೋಬೇಕು. ಉಪ್ಪು ಬೇಕು ಅಂದರೆ ಇವಾಗೆ ನೋಡ್ಕೊಂಡು ಹಾಕೋಬೇಕು. ಸೊ ರೆಡಿ, mudde ಜೊತೆ ಬೆಸ್ಟ್ ಕಾಂಬಿನೇಷನ್, ಒಮ್ಮೆ ಟ್ರೈ ಮಾಡಿ ನೋಡಿ. ಹೀಗೆ ಸಂಜೆ ನಮ್ಮ ಹಸ್ಬೆಂಡು ತಿಂಡಿ ತಂದಿದ್ರು, ಅದನ್ನೆಲ್ಲ ನೋಡಿ ತಾತ ಮೊಮ್ಮಗ್ಳಿಗೆ ತಿನ್ನಿಸ್ತಿದ್ದಾರೆ. ಮನೆಯಲ್ಲಿ ತಾತ ಅಜ್ಜಿ ಇದ್ದರೆ ಮಕ್ಳಿಗೆ ಎಷ್ಟು ಖುಷಿ. ಇವಳು ನೋಡಿ ಸಿಗ್ತಾಳೆ, ಇವಳು ಆಟ ಮುಗಿಯೋದೇ ಇಲ್ಲ. ಹಾಗೆ ನಮ್ಮ ಭಾವ ಅವರು ಗಾಡಿ ತೊಗೊಂಡಿದ್ದಾರೆ ಅಂತ ಸ್ವೀಟ್ ಕೊಟ್ಟು ಕಳ್ಸಿದ್ರು. ಸೊ she is happy. ನನ್ನ ಫೇವ್ರೇಟ್ ಕೂಡ ಇದು. ಸೊ ನೈಟ್ ಇನ್ನು ಊಟ ಎಲ್ಲ ಆದಮೇಲೆ ನನ್ನ ರುಟೀನ್ ಇದು, ನನ್ನ ಹಸ್ಬೆಂಡ್ ಜೊತೆ ಒಂದು ಸ್ವಲ್ಪ ಕಾಲ ಕಳೆಯೋದು. ನಾವು ಹೀಗೆ ಊಟ ಆದಮೇಲೆ charu ಮಲಗಿರ್ತಾಳೆ. ಇದಾದಮೇಲೆ ನಾನು ನನ್ನ ಹಸ್ಬೆಂಡ್ ಹೀಗೆ ಸ್ವಲ್ಪ ಓಡಾಡಿಕೊಂಡು ಮಾತಾಡೋದು ನಮ್ಮಿಬ್ಬರದು ರುಟೀನ್. ಯಾಕೆ ಅಂದರೆ ಗಂಡ ಹೆಂಡತಿ ಒಂದು ಮಗು ಅಂತ ಆಗಿದ ತಕ್ಷಣ ನಮ್ಮಿಬ್ಬರು quality time ಅನ್ನೋದು ಹೊರಟೋಗುತ್ತೆ ಅಂತ ಅನಿಸುತ್ತೆ. ಸೊ ಬೆಸ್ಟ್ ಈ ಥರ ಏನಾದರೂ ನಮ್ಮಿಬ್ರಿಗೋಸ್ಕರನೂ ಅಂತ ಏನಾದರೂ ಮಾಡ್ಕೋಬೇಕು. ನನಗೆ the most precious time ನನ್ನ ಹಸ್ಬೆಂಡ್ ಜೊತೆ ಈ ಥರ ನೈಟ್ ವಾಕ್ ನಾನು ತುಂಬ ತುಂಬ ಇಷ್ಟಪಡ್ತೀನಿ. ನಾನು ಇದನ್ನು ಆಲ್ಮೋಸ್ಟ್ ಮಿಸ್ ಮಾಡ್ಕೊಳ್ಳೋದಕ್ಕಂತೂ ಇಷ್ಟಪಡೋದಿಲ್ಲ. ಸೊ ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಪ್ಲೀಸ್. ಓಕೆನಾ? ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.